ಓ ರುದ್ರಿ ಮಗಳು ಕಲ್ಪನಾ, ಏನಮ್ಮಿ ಮಚ್ಚಿಡ್ಕೊಂಡು ಹೊಂಟಿರೋಂಗಿದಿ? ಎಲ್ಗೊಂಟಿ? ಏನಾರು ತರ್ಬೇಕಿತ್ತೇನಾ? ಅಯ್ಯೋ ನನ್ನ ಪಾಡೆ ಯಾಕೆ ಕೇಳ್ತೀಯಮ್ಮ ಚಲುವಮ್ಮ. ಹಾಂ, ನನಗಂತೂ ಕಟ್ಗೆ ಕಡೆ ಕಳ್ಸೋಣ ಮತ್ತೆ ಮೊನ್ನೆ ಹೋಗಂದ್ಲು, ನಾನು ಅದು ಇದು ಕೆಲಸ ಮಾಡ್ಕೊಂತ ಮರ್ತ್ಕೊಂಡು ಅದಕ್ಕೆ ಇವತ್ತು ಕಳ್ಸಾಳ. ಇವತ್ತೇನಾರು ಕಟ್ಗೆ ಕಟ್ಕೊಂಡ್ ಬಂದಿಲ್ಲ ಅಂದ್ರೆ ನನ್ನನ್ನು ಕಡಿತಾಳೆ ಇವತ್ತು ನಮ್ಮತ್ತಿ. ಓ ಮಗಳೇ ಕಲ್ಪನಾ, ಎದಕ್ಕೂ ಕಟ್ಗೆ ಹಿಡ್ಕೊಂಡು ಹೊಂಟಿ? ಎಲ್ಗೊಂಟಿಯವ? ನಿನ್ನ ನಮ್ಮ ಅಪ್ಪನ ಕತ್ರ ಸಾಕಣ ಅಂತ ಹೊಂಟೀನಿ. ಹಾ, ನಿನ್ನುವ ನಮ್ಮಪ್ಪನುವ ಎದಕ್ಕ ಇವ್ರ ಮನೆಯಾಕ ಮದುವೆ ಮಾಡ್ಕೊಟ್ರಿ, ನನ್ನ ಎದಕ್ಕ ಬಿಡ್ಸಿರಿ ಅಂತೇಳಿ ನಿಮ್ಮಿಬ್ರು ಕಡ್ದಾಕ್ಬೇಕಂತ ಮಚ್ಚಿಡ್ಕೊಂಡ್ ಬಂದಿನಿ ನೋಡ. ಎದಕ್ ಮಗಳೇ ಎದಕ್ಕೆ ಹಿಂಗ ಅನ್ನಕತ್ತಿ? ನಿಂಗೆ ಏನಾರು ರುಚಿ ಚಿಡ್ದು ಬಿಡ್ತಾನೆ ಮತ್ತೆ ಮನೆಗೆ ಹೋದ್ಮ್ಯಾಗ ಯಾಕ? ಹಾ, ನಾನೊಂದು ಕತ್ರಸಕ್ತಿ ಹಾ ಅಂತ ತಪ್ಪು ನಾವೇನ್ ಮಾಡಿವಿ ಕತ್ರಸಾಕುವಂಥದ್ದು? ಅಯ್ಯೋ ನಾನು ನಿಮ್ಮ ಅವ್ವ ಕಣೆ. ನೀ ನಮ್ಮ ಅವ್ವ ಅಂತನ ಕಟ್ಟುವ ಕತ್ರಸಾಕ್ಬೇಕಂತ ಕುಂತೀನಿ. ಹಾ, ಮಂದಿ ಯಾರಾಗಿದ್ರೆ ಬಿಟ್ಬಿಡ್ತಿದ್ದೆ, ನೀನು ನಮ್ಮ ಅವ್ವಲ್ಲ, ಅದಕ್ಕೆ ಕತ್ರಸಾಕ್ಬೇಕಂತ ಕುಂತೀನಿ. ನಾನು ಇವ್ರ ಮನೆ ಹಾಕ ನಾನು ಅವ್ನು ಲವ್ ಮಾಡಲ್ಲ ಮಾಡಲ್ಲ ಅಂದ್ರು ಲವ್ ಮಾಡ ಅಂತೇಳಿ ಅವನ ಹತ್ರ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ಮಡಿಕೊಂಡು ನಾನು ಅಂತೆ ಅಂತಕ. ಹಾಂ, ನಾನು ಮದುವೆ ಆಗಿ ನಾನು ಬಾಳ್ತೀನಿ ಬಾಳ್ವೆ ನೋಡು ಹೆಂಗಾಗೈತಿ. ಹಾಂ, ಇದನ್ನ ಹಿಡ್ಕೊಂಡು ಹೋಗ್ಬೇಕು ನಾನು ಕಟ್ಗೆ ಕಡಿಯಕ. ಅಯ್ಯೋ ಇದ್ಯಾಕೆ ಕಲ್ಪನಾ, ನಿಮ್ಮಮ್ಮ ನೀನಂದ್ರೆ ಅಷ್ಟು ಜೀವ ಬಿಡ್ತಾಳ, ನಿಮ್ಮಮ್ಮಂಗೆ ಹೆಂಗಂತೀಯಲ್ಲೇ? ಅಯ್ಯೋ ಯಾರು ಹಿಂಗಂತಾರೇನ ಎತ್ತೊಳಗೆ? ನಿಂಗೆ ಗೊತ್ತಿಲ್ಲ ಸುಮ್ಕಿರು ಚಲವಮ್ಮ, ನಿನಗೆ ಗೊತ್ತಿಲ್ಲ ಸುಮ್ಕಿರು. ನಾನು ಇವತ್ತು ಕಟ್ಟಿಗೆ ಇವತ್ತು ಕಡಿಯಕ ಇದು ಕೊಡ್ಲಿ ಮಚ್ಚಿಡ್ಕೊಂಡು ಹೋಗ್ತಾನೆ ಅಂದ್ರೆ ಅದಕ್ಕೆ ಕಾರಣನೇ ಈಕಿ. ಹಾಂ ಸುಮ್ಕ, ನಮ್ಮ ಅತ್ತೆ ಮನೆ ಯಾಕೆ ನಿಜ ಅಲ್ವಾ? ಹ್ಞೂ, ನಾನೇನಾರು ಆತನ ಲವ್ ಮಾಡಿ ಮದುವೆ ಆಗ್ಬಿಟ್ಟಿದ್ರೆ ನಂಗಿಂತ ಕಷ್ಟನಾ ಬರ್ತಿದ್ದಿಲ್ಲ. ಊರಾಕ ಬವ್ವ ನಿನಗೆ ಹುಡುಗನ್ ನೋಡಿವ್ನಿ ಅಂತ ಕರೆಸ್ಬಿಟ್ಟು ಹಾಂ ಅವ್ನು ಬಂದು ತಾಳಿ ಕಟ್ಟಿದ್ರು ಮೆಂಗೆ ಹೆಂಗೆ ನಿಂತಿದ್ಲಿಕ್ಕಿ. ಹಾಂ, ತಾಳಿ ಕಟ್ಟವರ್ಗುವ ಏಟು ದಿಮಾಕಲ್ಲಾಡ್ತಾಳ ಗೊತ್ತೇನ? ನನಗಂತೂ ಉರಿಯುತ್ತೆ ಈಕಿ ಕಂಡ್ರ. ಅದಕ್ಕೆ ಹಿಂಗೆ ಬೈತಾರ ಮಗಳೇ. ಹಾಂ, ನೀನೇನು ಹಿಂಗೆ ಬೈತಿ? ಹಿಂಗೆಲ್ಲ ಬೈಬೇಡವೆ, ಹೋಗಿ ಕಟ್ಟಿಗೆ ಕಡಿಯಕ್ಕೆ ಹೋಗ್ತಿದ್ದಲ್ಲ ಹೋಗು. ಹ್ಞೂ, ನಿಮ್ಮ ಅತ್ತಿಗೆ ಬಂದು ಬೈದಾಳು. ಆಯಾ ಮುಂದೊಂದು. ಹಾಂ, ನೆನೆ ಎಲ್ಲ ಕೊಡ ನೀರು ತರ ಕಳ್ಸಾಳ ಅವಳು, ಯಾರು ಸುಂದ್ರಿ ಬಡ್ದಾಳ ನಂಗೆ. ಇವತ್ತು ನೋಡಿದ್ರ ಕಟ್ಗೆ ತೆಗಿಯಕ್ಕೆ ತರ ಕಳ್ಸಾಳ, ಇವತ್ತು ಯಾರು ಬಡಿತಾರ? ಏ ನನ್ನ ಮಾತು ಸುಮ್ಕ ಇರೋಲ್ತ, ನನ್ನ ಬಾಯಿ ಜಗಳ ಮಾಡ ಹೊಡ್ಸ್ಕೊಂತೀನಿ ಅನ್ಸುತ್ತ ನಾನು.
ಏಯ್ ಕಟ್ಗೆ ತರೋಗು ಅಂತ ಕಳ್ಸಿದ್ರ ನೀನು ಮನ್ಮನೆ ಮುದ್ದೆ ಮಾರಿಗುಡಿ ನಿದ್ದೆ ನಂಗೆ ಮನ್ ಮನೆ ತಾವ ಅಲ್ಟ ಹೊಡ್ಕೊಂಡು ಕೂತಿ ಏನ? ನಿಮ್ಮ ಅವ್ವನ್ ಜೊತೆ ಮಾತಾಡ್ಕೊಂಡು ಹೋಗಿ ಕಟ್ಗೆ ತರೋಗೆ. ಹಾ ಹಾ ಸ್ವಪ್ನ ಆತ್ಗಿತ್ತಿ.
ಅಯ್ಯಯ್ಯೋ ನನ್ನ ಗಂಡ ಬಂದ, ಈ ಓಣಿಯಿಂದ ಬೇಡ ಆ ಓಣಿಯಿಂದ ಹೊಡಿತೀನಿ, ಇಲ್ಲಾಂದ್ರೆ ಬಿಡ್ತಾನ ನನ್ನ ನಡ ಬಿಚ್ಚಾಕ್ತಾನ. ಯಪ್ಪ ಇವನ್ ಸವಸ ನಂಗೆ ಬೇಡಪ್ಪ ಬೇಡ. ಅಲ್ಲಳಿಮಯ್ಯ ನನ್ನ ಮಗಳು ನೋಡ ಹೆಂಗ್ ಓಡೋದ್ಲು ಆ ಕಡೆ ಓಣಿಯಿಂದ ಹೋಗ್ತೀನಿ ಅಂತೇಳಿ. ನನ್ನ ಮಗಳಿಗೆ ಈಟ್ ಭಯ ಇಟ್ರೆ ಹೆಂಗಾಳಿಮಯ್ಯ ನೀನು? ಹಾ, ಹೆಣ್ಮಕ್ಳು ನಾ ಮನೆಯಾಕ ದೇವತೆ ನೋಡ್ಕೊಂಡಂಗೆ ನೋಡ್ಕೊಂಬೇಕು, ನೀನೇನು ಒಳ್ಳೆ ದೆವ್ವ ನೋಡ್ಕೊಂಡಂಗೆ ನೋಡ್ಕಂತಿ.
ದೇವತೆನ ದೇವತೆ ತರ ನೋಡ್ಕೊಂತೀವಿ ಹೆಣ್ಮಕ್ಳನ್ನ. ಆದ್ರೆ ನಿನ್ ಮಕ್ಳು ಹೆಣ್ಮಕ್ಳ ಹೆಣ್ಮಕ್ಳ ಗಂಡು ಬಿರಿ ಗಂಡು ಬಿರಿ. ಹಾ ಅವ್ವ ಮಕ್ಳಿಬ್ರು, ಅದಕ್ಕೆ ದೆವ್ವ ನೋಡ್ಕೊಂಡಂಗ ನಾವು ನೋಡ್ಕೊಳ್ಳೋದು, ಸರಿನಾ? ಹೋಗು.
<laughs> ರುದ್ರಿ ಅಮ್ಮನ ಹುಟ್ಟಾಡ್ದಿಸಕ್ಕೆ ನೀನೇ ಬರ್ಬೇಕಿತ್ತು ನೋಡ್ಲ. ಅವ್ರ ಮಗಳದು ಅವ್ರದ್ದು ಹುಟ್ಟಾಡ್ಗೋಯ್ತು ಕಲ.
ನಿನ್ನ ಮಗಳಿಗೆ ಹಿಂದೆ ನಾವು ಹೋಗ್ತೀನಿ, ಇಲ್ಲ ಅಂದ್ರೆ ಬೀದಿ ಬೀದಿ ಬಸ್ವಿ ಆಗ್ತಾಳ. ಹಿಂದೆ ನಾ ಹೋಗ್ತೀನಿ ನಾನು. ಜೈರೋಹಿಣಿ, ಏ ಜೈರೋಹಿಣಿ, ಬಾರೆ ಬರಕ, ನಿನ್ ಜೊತೆ ಒಂಚೂರು ಮಾತಾಡ್ಬೇಕು, ಬಾರೆ ಬಾರೆ ಬಾರೆ.
ಏನಜ್ಜ ಒಳಗಿದ್ದೊಳ್ಳೆ ಎದಕ್ಕಜ್ಜ ಕೂಗ್ತೀನಿ ನೀನು? ಎದಕ್ಕೆ ಕೂಗ್ತಿ ಒಳಗೆ ಗಂಟ್ಲು ಬೀರುವಂಗ? ನಮ್ಮಪ್ಪ ಎಲ್ಲ ಹೊರಗೆ ಹೋಗಾನ, ಅದೇನು ಬಗಳು? ನಮ್ಮಪ್ಪಗೆ ಏನಾರು ಗೊತ್ತಾಗಬೇಕು, ತೊಳ್ದು ಸಾಯಿಸ್ಬಿಡ್ತಾನೆ ನಿನ್ನ ನೋಡು. ಮನೆ ಮುಂದೆ ಇದೆ ಅನ್ಬಿಟ್ಟು ಏನು ನನಗೆ ಗೋಳಿ ಕಳದ್ ನೀನು?
ಜೈರೋಹಿಣಿ, ನಾಳೆ ನಾಳೆ ಲವರ್ಸ್ ಡೇ ಅಲ್ಲ, ಯಾರಿಗೆ ಲವ್ ಮಾಡ್ತಿದ್ದಿ? ಯಾರಿಗೆ ಪ್ರಪೋಸ್ ಮಾಡ್ತಿದ್ದಿ? ನಿನ್ ಮುಸುಡಿಗೆ ಇನ್ನ ಯಾವ್ದು ಬಿದ್ದಿಲ್ವೇ? ನಿನ್ ಮುಸುಡಿಗೆ ಯಾರು ತಾನೇ ಬೀಳ್ತಾರೆ ಹೇಳು, ಹೇಳೆ ಹೇಳೆ, ಯಾರು ಬಿದ್ರೆ?
ಹ್ಞೂ ಕಣಪ್ಪ, ನೀನೇ ಸುರ್ಸುಂದ್ರ ಹಂಗ ಈ ಊರಾಗ, ಅದಕ್ಕೆ ನಿನ್ಗೆ ಹುಡುಗಿರು ಬೀಳ್ತಾರೆ, ನನಗೆ ಯಾವ್ದಾರು ಹುಡುಗರು ಬೀಳ್ತಾರೆ ಏನ? ಹಾಂ, ನಿನ್ಗೆ ಬೀಳೋದು ನೋಡು, ಇನ್ಯಾರಿಗೂ ಬೀಳಕ್ಕಿಲ್ಲ.
ಅಲ್ಲ ಕಣೆ, ಇವತ್ತು ಕಿಸ್ ಡೇ ಅಲ್ಲ, ಯಾರು ಕಿಸ್ ಕೊಟ್ಟೆ ಯಾರು ಕಿಸ್ ಕೊಟ್ಟೆ ಹೇಳೆ ನಂಗೂ ಒಂಚೂರು. ಇವತ್ತು ಕಿಸ್ ಡೇ ಕಣೆ, ನಿಂಗೆ ಗೊತ್ತಿಲ್ವೇನೆ?
ಅಲ್ಲ, ಈ ಲೌಡಿ ಮಗ ಲೌಡೆ ಪೌಡೆ ಅನ್ಕೊಂಡು, ಹಾಂ ಆ ಲೌಡೆ ಅಂತೆ, ಆ ಲೌಡೆ ನನ್ನ ಮಗಂತ ಲೌಡೆ ಬೇಕಂತೆ ಇವನ್ಗೆ. ಹಾಂ, ಎಂಥದ್ದು ಲೌಡೆ ಮಾಡೋದು ಇವನು? ಮೆಟ್ರೋ ಕೊಡ್ತಾನು ನೋಡಿ ಹೆಂಗೆ ಆಡ್ಕಂತಾನ. ನಾನು ನನಗೆ ಅದಕ್ಕೆ ಹೇಳೋದು, ಆಗ ವಯಸ್ಕ ಮದುವೆ ಆದರೆ ಎಲ್ಲ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಹಿಂಗೆ ಆಗೋದು ನೋಡು. ಹ್ಞೂ, ನಮ್ಮ ಅಕ್ಕ ಮದುವೆ ಆದ್ಲು, ಆಕಿನೂ ನನಗೂ ಒಂದೊಂದ ದಿನ ಹೆಚ್ಚು ಕಮ್ಮಿ ಒಂದೇ ದಿನ ಹುಟ್ರದು ಇಬ್ರು ಇಬ್ರಿಗೂ ಇಪ್ಪಿಪ್ಪತ್ನಾಲ್ಕು ಬಂದು ಇಪ್ಪತ್ನಾಲ್ಕು ತುಂಬ ಇಪ್ಪತ್ತೈದು ಹತ್ರ ಆಯಿತು. ನಾವಿನ್ನ ಮದುವೆ ಆಗಿಲ್ಲ ಅಂದ್ರೆ ಹೆಂಗೆ ಆಡ್ಕಂತವೆ? ಅದೇ ಬಿದ್ದಿಲ್ ಹೋಗವಿಲ್ಲ, ಅದು ಆಡ್ಕಂತವೆ. ಅದೆಲ್ಲ ಸರಿ, ನೀನು ನಿನ್ನ ಡೌ ಕಿಸ್ ಕೊಟ್ಟೆ ಹೋಗಿ ಕೊಡೋಕು ಕೊಟ್ಟಿಲ್ಲ ಅಂದ್ರೆ ಹಾಂ ಅದನ್ನ ಬಿಟ್ಟು ನನ್ನ ಹತ್ರ ಯಾಕೆ ಬಂದು ಹೇಳ್ತಿಲ್ಲ ಲೌಡೆ ಲೌಡೆ ನನ್ನ ಮಗನ ಹೋಗಲೇ.
ಹೊಟ್ಟೆ ಉರಿ ಹೊಟ್ಟೆ ಉರಿ ಹೊಟ್ಟೆ ಉರಿಗೆ ಏನೇನೋ ಲೌಡೆ ಪೌಡೆ ಅಂತಿದೆಯಲ್ಲ. ಹ್ಞೂ, ಲವ್ ಡೇ ಕಣೆ ಅದು, ಲೌಡೆ ಅಲ್ಲ. ಲೌಡೆ ನನ್ನ ಮಗ ಅಂದ್ರೆ ಬೇರೆ ಬರುತ್ತೆ ಅರ್ಥ. ಲವ್ ಡೇ, ಹಾಂ ಲವ್ ಡೇ, ಲವ್ ಡೇ. ಇದ್ಯಾಕಲ್ಲ ಲೋ ಸುಂದ್ರ, ನನ್ನ ಮಗಳನ್ನ ರೇಗಿಸ್ಕೊಂಡ್ ಕುಂತೀಯಲ್ಲ? ನನ್ನ ಮಗಳ ಆಗ್ಲೇ ಉರ ಉರ ಅಂತವಳಲ್ಲ, ಯಾಕಲ್ಲ? ಏನಂದಲ್ಲ ನೀನು? ಅಯ್ಯೋ ಮಗನ, ಬಡ್ಡಿ ಮಗನ, ಏನಂದಿ ನೀನು? ಓ ಮಾಮ, ಮಾಮ ಬಂದಿಯಾ ಬಂದಿಯಾ? ರೆಡಿ ಮಾಮ, ನಾಳೆ ಲೌಡೆ ಅಲ್ಲ ನೀನು? ನಾಳೆ ಲೌಡೆ ಅಲ್ಲ? ಏನ ಬಡ್ಡಿ ಮಗನ, ಅಲ್ಲೇ ಲೌಡಿ ಮಗನ ಅಂತಿ, ಲೌಡೆ ಅಂತಿ. ಏ ಉಚ್ಕಿ ಚಿಡ್ದೈತೇನ ನಿನ್ಗ? ಎದಕ್ಕ ಏನಾಗೈತೆ ನಿನ್ಗ? ಉಚ್ಕಿ ಚಿಡ್ದಿರ ಹೋಗಿ ಒಂದ್ ಕಿತ್ತ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರೋಗು. ಹ್ಞೂ, ನಮ್ಮ ಗಾದಿಗ್ನೂರಾಗ ಐತಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲು, ಹೋಗಿ ತೋರ್ಸ್ಕೊಂಬರೋಗು. ಲೌಡೆ ಅಂತೆ ಲೌಡೆ. ನಿಂಗೆ ಗೊತ್ತಿಲ್ವ ಮಾವ, ನಾಳೆ ಲೌಡೆ ಆಚರಿಸ್ತವ್ರೆ ಲೌಡೆ. ಹಾಂ, ನಿನಗೆ ಗೊತ್ತಿಲ್ಲ ಏನ ಲೌಡೆ ಆಚರಿಸ್ತವ್ರೆ? ಹೋಗಿ ಕೇಳೋಗ್ಬೇಕಾರ. ಹಾಂ, ಬೆಂಕ್ಲೆ ತಕೊಂಗೆ ಏನು ತಕೊಡ್ತಿ? ಚಾಕ್ಲೇಟ್ ಕೊಡ್ತಿ ತಕೊಡ್ತಿ ಲೌಡೆಗೆ? ಏ ಬೊಡ್ಡಿ ಮಗನ, ನಿಜವಾಗ್ಲೂ ಮೇಟ್ ಮೇಟ್ ಹರಿ ಮಟ್ಟು ಕೊಡ್ದು ಬಿಡ್ತೀನಿ ನೋಡು ನಿನ್ಗೆ. ಹ್ಞೂ, ನಿನ್ನ ಹೆಂಡ್ರು ಮನೆಯವ್ರು ಬರ್ತಾರ ಅಂತ ಕೇಳೀನಿ. ನಿನ್ನ ಬೆಳಿಗ್ಗೆ ನಿಮ್ಮ ಅವ್ವ ಮಾತಾಡ್ತಿದ್ಲು, ನಿಮ್ಮ ಅವ್ವನ್ ಕೂಗಲ್ಲ. ಅದ್ಯಾವ ಲೌಡೆ ಅಂತಿದ್ದಿ ಕೇಳ್ತೀನಿ, ಕೂಗಲ್ಲ ನೀನು, ನಿಮ್ಮ ಅವ್ವನ್ ಕೂಗಲ್ಲ. ಏ ಲೌಡೆ ಮಾಮ, ನೀನು ಯಾಕೊಳ್ಳ ಹಿಂಗಾಡ್ತಿ? ಲೌಡೆಲೇ ಮಾಮ, ಲೌಡೆ ಲೌಡೆಕ್ಕೆ ಬಲ್ ನನ್ನ ಮಗನ, ನನ್ನ ಲೌಡೆ ಅಂತಿ. ಅಯ್ಯ ನನ್ನ ಮಗನ, ಒದ್ದಿನಂದ್ರ ನೋಡು ಫುಟ್ಬಾಲ್ ಫುಟ್ಬಾಲ್ ಆಗ್ಬಿಡ್ಬೇಕು. ಲೌಡೆ ಬಕ್ಕ ಬಲ್ ನನ್ನ ಮಗನ.
ಅಯ್ಯೋ ಅಪ್ಪ, ಆತ ಹೇಳೋದಕತ್ತಿರೋದು ಅದಲ್ಲಪ್ಪ, ನಾಳೆ ಲವರ್ಸ್ಗಳ ದಿನ ಐತಿ, ಲವ್ ಡೇ. ಹಾ, ಅದನ್ನ ಲೌಡೆ ಲೌಡೆ ಅಂತವನ ಹುಚ್ಚ ನನ್ ಮಗ ಅವನು. ಅವನು ಮೊದ್ಲ ಹುಚ್ಚು ಅಂತ ನಿನ್ಗೂ ಗೊತ್ತೈತಿ, ನೀನು ಅವನ ಜೊತೆಗೆ ಹೋಗಿ ಮಾತಾಡ್ತೀಯಲ್ಲ ನೋಡು.
ಅಯ್ಯೋ ಬೋಟಿ ಮಗನ, ಹ್ಞೂ ಲವರ್ಸ್ ದಿನ ಅನ್ನಕ್ಕೆ ಏನೈತಿ? ಹಾಂ, ಅದಕ್ಕೂ ಒಂದು ದಿನ ಮಾಡ್ತಾರೆ ಏನ? ಮಕ್ಳು ದಿನನೂ ಒಂದು, ಲವರ್ಸ್ ದಿನನೂ ಒಂದು, ಅಣ್ಣಂದ್ರು ತಮ್ಮಂದ್ರು ಎಲ್ಲಾರ್ದು ಐತಿ. ಈ ಲೌಡೆದು ತೆಗಿಬೇಕಿತ್ತು ಕಣ. ಆದ್ರೂ ನಾಳೆಕ ಲೌಡೆ ಪೌಡೆ ಆಚರಿಸ್ಕೊ ಕುತ್ಕೋಬೇಡ. ಹಾಂ, ನಮ್ಮ ದೇಶಕ್ಕಾಗಿ ಎಷ್ಟೋ ಜನ ಸತ್ರಲ್ಲ, ಹಾಂ ಅವ್ರ್ಗ ಸ್ಮರಣೆ ಮಾಡು, ಕಣ್ಮುಚ್ಚಿ ಉದಾರ ಐತಿ ಮಗನ ನೀನು. ಹೌದು ಮಾಮ, ದೇಶಕ್ಕಾಗಿ ಹೋರಾಡಕ್ಕೆ ಹೋಗ್ತವ್ರು ಎಷ್ಟು ನಲ್ವತ್ತೆಂಟು ಮಂದಿನ ಎಷ್ಟೋ ಮಂದಿ ಸತ್ತೋದ್ರಲ್ಲ, ನನಗೂ ಹೊಟ್ಟೆ ಉರಿತೈತಿ. ಅವರಪ್ಪ ಅಮ್ಮ ಎಷ್ಟು ಕನ್ಸು ಕಟ್ ಕಳ್ಸಿರ್ತಾರೋ, ನಾವೆಲ್ಲ ಲೌಡೆ ಪೌಡೆ ಅಂತ ಆಚರಿಸ್ಕೊಂಡು ಇದು ಮಾಡ್ತೀವಿ. ಆದರೆ ನಮ್ಮ ದೇಶಕ್ಕೆ ಅವತ್ತೊಂದು ದಿನ ಕರಾಳ ದಿನ ಅನ್ನೋದು ಬಂದ್ಬಿಡ್ತು ನೋಡ. ಪುಲ್ವಾಮಾ ದಾಳಿಯಿಂದ ನಮ್ಮ ಸೈನಿಕರು ಎಷ್ಟು ಜನ ಸತ್ತರೋ ಅಷ್ಟು ಜನಕ್ಕೂ ಕೆಲವು ವರ್ಷಗಳಿಂದ ಸತ್ತೋದ್ರು. ಒಂದು ಐದು ವರ್ಷ ನಾಲ್ಕು ವರ್ಷ ಆಯ್ತೇನೋ ತಿರೋಗಿ ಅವರು. ಅದಕ್ಕೆ ಎಲ್ಲರೂ ನಾಳೆ ಕರಾಳ ದಿನ ಎಂದು ನಮನ ಸಲ್ಲಿಸಿ.
ಸರಿ ಕಣಲ್ಲ, ನಿನ್ನ ನೆಂಟ್ರು ಮನೆಯವ್ರು ಬರ್ತಾರೆ ಅನ್ಸುತ್ತೆ. ನಾನು ಒಳಗೆ ಕೆಲಸ ಐತಿ, ನಾನು ಮಾಡಕ್ಕೆ ಹೋಗ್ತೀನಿ ನಡಿ ಮಗಳೇ. ಹ್ಞೂ, ಆ ಕರಾಳ ದಿನ ನೆನ್ಸ್ಕೊಂಡ್ರೆ ಎಲ್ಲರ ಕಣ್ಣಾಗೂ ಕಣ್ಣಲ್ಲಿ ರಕ್ತ ಬರುತ್ತೆ ನಡೀರಿ. ನೋಡಕ್ಕ ಹೊಟ್ಟೆ ಉರಿಯುತ್ತೆ, ಎಷ್ಟೆಷ್ಟೋ ಕುಟುಂಬ ಅನಾಥರಾಗ್ಬಿಟ್ರು ನಡೀರಿ.
ಹೌದಪ್ಪ, ನೀನು ಆಗಿನ ಕಾಲದನಾಗ ಎತ್ಕೊಂಡು ಏಟ್ ಕಲ್ತೀಯ ನೋಡಪ್ಪ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರೋದು ಅಂತ ಗೊತ್ತಾಯ್ತಲ್ಲ ನಿಂಗೂ. ನಂಗೂ ಭಾಳ ನೋವಾಗುತ್ತಪ್ಪ. ಹ್ಞೂ, ಅಷ್ಟು ಜನ ಸೈನಿಕರು ಮನೆ ಬೀದಿ ಫಲ ಐತಲ್ಲ ಅಂತೇಳಿ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ. ಎಷ್ಟು ಜನ ಎಷ್ಟು ಕನ್ಸು ಕಟ್ಟಿ ಅವ್ರ ಮಕ್ಕಳನ್ನ ಸೈನಿಕ ಕಳ್ಸಿರ್ತಾರೆ. ಹಿಂಗಾಗ್ಬಿಟ್ಟಾಗ ಅದನ್ನ ಬ್ಲ್ಯಾಕ್ ಡೇ ಅಂತಾನೆ ಆಚರಿಸ್ತೀವಿ. ಅವ್ರಿಗೆ ನಮನ ಸಲ್ಲಿಸೋಣಪ್ಪ ನಾಳೆ ನಾವು.
ಹೌದು ಮಗಳೇ, ಹೌದು. ಹ್ಞೂ, ನಮ್ಮ ದೇಶಕಾಯ ಸೈನಿಕರುವೆ ನಮ್ಮ ಬೆನ್ನೆಲ್ ಬಿದ್ದಂಗ. ಹ್ಞೂ, ಅವರಿಲ್ಲ ಅಂದ್ರೆ ನಾವು ದೇಶದಾಗ ಒಂದು ಹುಲ್ಕಡ್ಡಿನೂ ಅಲ್ಲಾಡಕ್ಕಿಲ್ಲ, ತಿಳ್ಕೊಂಬಿಡು ಅದನ್ನ. ಹ್ಞೂ, ನಮ್ಮ ದೇಶಕಾಯ ಸೈನಿಕರೇ ಮೇಲು ಎಲ್ಲದ್ರಲ್ಲೂ. ಸರಿ ಸರಿ ನಡಿ. ಹ್ಞೂ, ನಾಳೆಕ ಎಲ್ಲರೂ ಊರವರೆಲ್ಲ ಮಾತಾಡಿ ಬ್ಲ್ಯಾಕ್ ಡೇನ ಮೌನಾಚರಣೆ ಮಾಡೋದ್ರಾಯ್ತು ನಡೀರಿ ಎಲ್ಲ. ಹೌದಲ್ವಾ ವೀಕ್ಷಕರೇ, ನಾವು ಲವ್ ಡೇ ಅದು ಇದು ಅಂತ ಆಚರಿಸ್ತೀವಿ, ಆದರೆ ನಾಳೆ ನಮ್ಮ ದೇಶಕ್ಕೆ ಬ್ಲ್ಯಾಕ್ ಡೇ ಆಗಿದೆ ಅಂತೇಳಿ ಹ್ಞೂ ನಮ್ಗೆ ಅರ್ಥನೇ ಆಗಲ್ಲ ನೋಡಿ. ಕರಾಳ ದಿನ ಪಾಪ ಎಷ್ಟೋ ಜನ ಸೈನಿಕರು ತಿರೋಗಿದ್ದಾರೆ. ಅವ್ರ ಆತ್ಮಕ್ಕೆಲ್ಲ ಶಾಂತಿ ಸಿಗ್ಲಿ, ಅವ್ರ ಮನೆ ಯಾವಾಗಲೂ ಖುಷಿ ಖುಷಿಯಾಗಿರ್ಲಿ. ಹ್ಞೂ, ಈ ಸಂದರ್ಭ ಸಂದರ್ಭದಲ್ಲಿ ನಾವು ಅದೊಂದೇ ಕೇಳ್ಕೊಳಕ್ಕಾಗೋದು.
ಯಾಕೋ ಸುಂದ್ರ, ನನ್ನ ನಮ್ಮಪ್ಪ ನಮ್ಮಮ್ಮನ ಎಲ್ಲಾರನ್ನೂ ಮನೆ ಹತ್ರ ಬಾ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಸಪ್ಪಗೆ ನಿಂತಿದೆಯಲ್ಲ ಆ ಕಡೆ ತಿರ್ಕೊಂಡು, ಯಾಕೋ ಏನಾಯ್ತು?
ಓ ಬಂದ್ರ ಬನ್ನಿ ನಡೀರಿ, ಅಮ್ಮ ಒಳಗವಳೆ ನಡೀರಿ. ಆ, ಎಲ್ಲರೂ ಮನೆ ನೋಡೋರಂತೆ ನಡೀರಿ ನಡೀರಿ.
ಯಾಕೋ ಸುಂದ್ರ ಸಪ್ಕಿದ್ಯಾ, ಮಾತೇ ಬರ್ತಿಲ್ವಲ್ಲೋ, ಏನಾಯ್ತು ನಿನ್ಗೆ? ಈ ಥರ ಯಾವತ್ತು ಸಪ್ಪಗೆ ಮಾತಾಡ್ದವನೇ ಅಲ್ಲ ನೀನು, ಯಾಕೆ ಈ ಥರ ಮಾತಾಡ್ತೀಯ, ಏನಾಯ್ತು?
ಸರಿ ಸರಿ ಬನ್ನಿ ಹೇಳಿ ಅಂದ್ರೆ ಒಳಗೆ ಹೋಗೋಣ ನಡಿ ನಡಿ ಬಾ ಮಗಳೇ ನಡಿ. ಹಾಂ, ಹೆಣ್ಮಕ್ಳು ಕರ್ಕೊಂಬರಂಗಿಲ್ಲ ಮನೆ ನೋಡಕ್ಕ, ಇದಂತ ನಾನು ಬರ್ತೀನಿ ನಾನು ಬರ್ತೀನಿ ಅವ್ರ ಮನೆಯಾಗಿದ್ದವಳು ನಾನು ಅಂದ್ಬಿಟ್ಟು ಕುಣ್ಕೊಂಡು ಬಂದ್ಲಪ್ಪ. ಹಾಂ ನಡೀರಿ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.